Friends, welcome to my channel Hanuman Express shivu. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ, ಒಳ್ಳೆ ವಿಷಯದ ಬಗ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದು ಯಾವ ವಿಷಯ ಅಂತ, ಈ ಮಾಟ ಮಂತ್ರ. ಈ ಮಾಟ ಮಂತ್ರ ಆಗಿರೋದು ನಿಜನಾ, ಮತ್ತು ಇದಕ್ಕೆ ಪರಿಹಾರ ಏನು, ಮತ್ತು ಮಾಟ ಮಂತ್ರ ಆಗಿದ್ರೆ ಹೇಗೆ ಇದನ್ನು ನಾವು ಕಂಡುಹಿಡ್ಕೊಳ್ಳೋದು, ಮನುಷ್ಯನಿಗೆ ಯಾವೆಲ್ಲ ತೊಂದರೆ ಆಗುತ್ತೆ ಮಾಟ ಮಂತ್ರ ಆಗಿದ್ರೆ, ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ಲು ನೋಡಿ. ಫುಲ್ಲು ನೋಡಿದ್ರೇ ನಿಮಗೆ ಈ ವಿಡಿಯೋದಲ್ಲಿ ಫುಲ್ಲು ಮಾಹಿತಿ ಇದ್ರ ಬಗ್ಗೆ, ಮಾಟ ಮಂತ್ರದ ಬಗ್ಗೆ ನಿಮಗೆ ದೊರಕುತ್ತೆ. ಬನ್ನಿ ಫ್ರೆಂಡ್ಸ್ ನೋಡೋಣ. ಈಗ ಮಾಟ ಮಂತ್ರ ಕೆಲವರಿಗೆ ಡೌಟು, ಇದೆಲ್ಲ ಸುಳ್ಳು, ಮಾಟ ಮಂತ್ರ ಮಾಡೋದೇ ಸುಳ್ಳು ಅಂತಾರೆ. ನಿಜ ನಿಜ ಅದು. ಯಾಕೆ ಅಂದರೆ ಪಾಸಿಟಿವ್ ಇದ್ದರೆ ಪಾಸಿಟಿವ್ ಐತೆ ಅಂದರೆ ನೆಗೆಟಿವ್ ಕೂಡ ಇರುತ್ತೆ. ದೇವರಿದೆ ಅಂದರೆ ದೆವ್ವ ಕೂಡ ಇದ್ದೇ ಇರುತ್ತೆ ಅಲ್ವಾ? ಪ್ರತಿಯೊಂದು ವಿಷಯನೂ ನಾವು ಯಾವುದು ನೆಗ್ಲೆಕ್ಟ್ ಮಾಡಬಾರ್ದು. ಮಾಟ ಮಂತ್ರ ಮಾಡೇ ಮಾಡ್ತಾರೆ, ಇದೆ ಕೆಲವೊಂದು ಕಡೆ ಆ ರೀತಿ ಇದೆ. ಎಲ್ಲ ಕಡೆಯೂ ಜ್ಯೋತಿಷ್ಯ ಹೇಳ್ತೀವಿ ಅನ್ನೋದು ಇರುತ್ತೆ, ಕೆಲವೊಂದು ಕಡೆ ಮಾಟ ಮಂತ್ರ ಪರಿಹಾರ ಮಾಡ್ತೀವಿ ಅಂತಲೂ ಕೆಲವೊಂದು ಕಡೆ ಬೋರ್ಡ್ಗಳು ಹಾಕ್ಕೊಂಡಿರ್ತಾರೆ. ಅದ್ರ ಬಗ್ಗೆ ಕೂಡ ನಾವು ನೋಡಿದ್ದೀವಿ. ಎಲ್ಲ ಕಡೆಯೂ ನಾವು ಸುತ್ತಮುತ್ತ ಇವಾಗ ರೋಡಲ್ಲಿ ಓಡಾಡ್ಬೇಕಾದ್ರೆ ಎಷ್ಟೋ ಅಂಗಡಿಗಳಾಗಲಿ ದೇವಸ್ಥಾನಗಳಲ್ಲಿ ಈ ರೀತಿ ಪರಿಹಾರ ಮಾಡಿಕೊಡ್ತೀವಿ ಅನ್ನೋ ಅದು ಹಾಕ್ಕೊಂಡಿರ್ತಾರೆ. ಹೇಳ್ತೀನಿ, ಇವಾಗ ಮಾಟ ಮಂತ್ರ ಮಾಡಿಸಿದ್ದಾರೆ ಅನ್ನೋದು ಕೆಲವರು ಸುಳ್ಳು ಅಂತಾರೆ. ಸುಳ್ಳು ಅನ್ನೋದ್ರೆ ಅದು ನಮಗೇನು ಕೆಲವೊಂದು ಗೊತ್ತಾಗುತ್ತೆ, ಲಕ್ಷಣಗಳು, ಮುಖದಲ್ಲಿ ಲಕ್ಷಣಗಳು ಗೊತ್ತಾಗುತ್ತೆ. ಈಗ ಹೊಟ್ಟೆ ಹಶ್ವಾಗುತ್ತೆ, ಹಶು ಆಗಿರೋದನ್ನ ನಾವು ತೋರ್ಸೋಕ್ಕಾಗೋದಿಲ್ಲ. ನಾವು ಬಾಯಿ ಬಿಟ್ಟು ಹೇಳಿದ್ರೆ ಮಾತ್ರ ನಂಗೆ ಹೊಟ್ಟೆ ಹಶ್ವಾಗಿದೆ ಅಂತ ಕೆಲವ್ರಿಗೆ ಗೊತ್ತಾಗುತ್ತೆ. ಯಾವುದೋ ಒಂದು ಗಾಯ ಏನೋ ಬಿದ್ದು ಏನೋ ಏಟಾಗಿರುತ್ತೆ, ಗಾಯ ಆಗಿರುತ್ತೆ, ಅದು ಏನೋ ಒಳನೋವು ಅಂತಾರೆ ನೋಡಿ, ನೋವಿರುತ್ತಲ್ಲ, ಆ ನೋವನ್ನ ನಾವು ಬೇರೆಯವ್ರಿಗೆ ತೋರ್ಸೋಕ್ಕಾಗಲ್ಲ. ನಮಗೆ ಇಲ್ಲಿ ನೋವು ಆಗ್ತಾ ಇದೆ ಅಂತ ನಾವೇ ಬಾಯ್ಬಿಟ್ಟು ಹೇಳಬೇಕಾಗುತ್ತೆ. ಕೆಲವೊಂದು ಹೇಳೋಕ್ಕಾಗೋದಿಲ್ಲ, ಕೆಲವೊಂದು ನೋಡೇನೆ ನಾವು ಅರ್ಥ ಮಾಡ್ಕೊಬೇಕಾಗಿರುತ್ತೆ. ಈಗ ಮನುಷ್ಯನಿಗೆ ಮಾಟ ಮಂತ್ರ ಮಾಡಿಸಿದ್ರೆ ಕೆಲವೊಂದು ಲಕ್ಷಣಗಳು ಕೂಡ ಅವನಿಗೆ ಗೊತ್ತಾಗುತ್ತೆ. ಈಗ ಏಕಾಏಕಿ ಅವ್ನು ಚೆನ್ನಾಗಿರೋ ಮನುಷ್ಯ ಅನಾರೋಗ್ಯಕ್ಕೊಳಗಾಗ್ತಾನೆ. ಎಷ್ಟೇ ಆಸ್ಪತ್ರೆಗೆ ತೋರಿಸಿದ್ರೂ ಅವನು ಚೇತರಿಸ್ಕೊಳ್ಳೋದಿಲ್ಲ. ಯಾವುದೇ ಏನೇ ಟ್ರೀಟ್ಮೆಂಟ್ ಕೊಟ್ರು, ಎಷ್ಟೇ ದೊಡ್ಡ ಹಾಸ್ಪಿಟ್ಲುಗಳು ತೋರಿಸಿದ್ರು ಅವ್ನು ಯಾವುದೇ ರೀತಿ ಆದ್ರೂ ಅವನು ಸರಿ ಹೋಗೋದಿಲ್ಲ. ಅವಾಗೇನು ಮಾಡ್ತಾರೆ, ಓ ಬೇರೆ ಇದು ಹಾಸ್ಪಿಟ್ಲ್ ಇದೆಲ್ಲ ಬೇರೆ ಏನೋ ಆಗಿದೆ ಅನ್ನೋ ರೀತಿ ಮನುಷ್ಯ ಥಿಂಕ್ ಮಾಡೇ ಮಾಡ್ತಾರೆ. ಯೋಚನೆ ಮನುಷ್ಯನಿಗೆ ತಾನಾಗೇ ಇದು ಎಲ್ಲರಿಗೂ ಬಂದೇ ಬರುತ್ತೆ, ಬರುತ್ತೆ ತಾನಾಗಿ ತಾನೇ ಬರುತ್ತೆ ಅಂದರೆ ಇದು ಕೂಡ ಮಾಟ ಮಂತ್ರ ಇದೆ ಅಂತಲೇ ಕೆಲವ್ರಿಗೆ ನಂಬಿಕೆ ಇದೆ. ಕೆಲವ್ರಿಗೆ ಇಲ್ಲದೆ ಇರ್ಬೋದು, ಕೆಲವ್ರಿಗಂತೂ ಇದ್ದೇ ಇದೆ ಅದು. ಹಾಗೆ ಮಾಟ ಮಂತ್ರ ಆಗಿದ್ರೆ ಮುಖ ಕಪ್ಪಾಗೋದು, ಮಂಕ ಕೂತ್ಕೊಳ್ಳೋದು, ಕೆಲಸದಲ್ಲಿ ಆಸಕ್ ಆಸಕ್ತಿನೇ ಇರೋದಿಲ್ಲ ಅವ್ರಿಗೆ.
ಸುಸ್ತು, ಯಾವಾಗಲೂ ಸುಸ್ತು, ಏನೂ ಬೇಡ ಅಂತ ಅನ್ನೋದು, ತುಂಬಾ ಯಾವುದ್ರಲ್ಲೂ ಅವ್ರಿಗೆ ಆಸಕ್ತಿ ತೋರಿಸೋದಿಲ್ಲ, ಯಾವುದೂ ಬೇಡ ಅನ್ನೋ ರೀತಿ. ಅಷ್ಟು ಚೆನ್ನಾಗಿರೋ ಚೆನ್ನಾಗಿ ದುಡಿತಾ ಇರೋ ಮನುಷ್ಯ ಏಕಾಏಕಿ ಆ ರೀತಿ ಅನಾರೋಗ್ಯಕ್ಕೊಳಗಾಗಿ ಈ ರೀತಿ ತೊಂದರೆಗಳು ಅನುಭವಿಸ್ತಾ ಇದ್ದಾನೆ. ಅಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಅವನು ಸರಿ ಹೋಗ್ತಾ ಇಲ್ಲ. ಅವನ ಸಂಪಾದನೆಗೆ ಏಟು ಬಿತ್ತು, ಅವನ ಆರೋಗ್ಯದ ಮೇಲೆ ಏಟು ಬಿತ್ತು, ಮಾನಸಿಕವಾಗಿ ತುಂಬ ಕುಗ್ತಾ ಬರ್ತಾ ಇರ್ತಾನೆ. ಇದೆಲ್ಲ ಹಾಸ್ಪಿಟ್ಲಲ್ಲಿ ಸರಿ ಹೋಗಿಲ್ಲ ಅಂತ ಅಂದಾಗ ಮನುಷ್ಯ ಓ ಏನೋ ಆಗಿದೆ, ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ, ಅದೇ ರೀತಿ ಬರುತ್ತೆ. ಕೆಲವ್ರಿಗೆ ಇದು ಆಗಿರೋದು ಕೆಲವ್ರಿಗೆ ನಿಜ ಆಗಿರುತ್ತೆ. ಕೆಲವ್ರಿಗೆ ಚಿಕ್ಕ ಪುಟ್ಟದ್ದು ಆದ್ರೂ ಮನಸ್ಸಿಗೆ ಏನು ಬಂದ್ಬಿಡುತ್ತೆ ಅಂದರೆ, ಓ ನನ್ಗೆ ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ ಅನ್ ಅನ್ ಅಂದ್ಕೊಂಡು ತಕ್ಷಣಕ್ಕೆ ಅಕ್ಕಪಕ್ಕದಲ್ಲಿ ಯಾವುದಿದೆಯೋ ಈ ಜ ಜ್ಯೋತಿಷ್ಯ ಹೇಳ್ತಾರೆ ಅಲ್ಲಿ ಹೋಗೋದು, ಅಲ್ಲಿ ಹೋಗಿ ಹೇಳೋದು, ನನಗೆ ಈ ಥರ ಏನೋ ಆಗ್ತಾಯಿದೆ, ನಾನು ಹಾಗಿದೆ ಹೀಗಿದೆ, ನಾನು ತುಂಬಾ ಚೆನ್ನಾಗಿದೆ, ಈ ಥರ ನನಗೆ ತೊಂದರೆ ಆಗ್ತಾಯಿದೆ ಅಂತ ನೀವೇ ಎಲ್ಲ ಹೇಳ್ಕೊಬಿಡೋದು ಅವ್ರ ಹತ್ರ. ಅವ್ರು ಹೇಳ್ಕೊಟ್ಟಾಗ ನಿಮ್ಮ ನಿಮ್ಮ ವೀಕ್ನೆಸ್ ತಿಳ್ಕೊಂಡು ಅವ್ರು ಏನು ಮಾಡ್ತಾಯಿದ್ದಾರೆ ಮಾಡ್ತಾರೆ ಅಂದರೆ, ಅದನ್ನು ನೀವು ಹೇಳಿರೋ ಪಾಯಿಂಟೇ ನಿಮಗೆ ಬೇರೆ ರೀತಿ ಹೇಳಿ ನಿಮ್ಮ ಹತ್ರ ಹಣನ ಸುಲಿಗೆ ಮಾಡ್ತಾರೆ. ಆ ರೀತಿ ಕೂಡ ಉಂಟು. ನಿಮ್ಮ ಮಾನಸಿಕ ಒತ್ತಡನ ಅರ್ಥಕೊಂಡು ಅವರು ಈ ವಿಷಯನ ಪ್ರತಿಯೊಂದೂ ಕ್ಯಾಚ್ ಮಾಡ್ಕೊಂಡವರು ನಿಮಗೇನೆ ತಿರುಮಂತ್ರ ತಿರುಗೇಟು ಥರ ಬಿಟ್ಟು ನೀವು ಹೇಳಿದ್ದೇ ಇನ್ನೊಂದು ರೀತಿಲಿ ಹೇಳಿ ನಿಮ್ಮ ಹತ್ರ ಹಣನ ಸುಲಿಗೆ ಮಾಡ್ತಾರೆ. ನಾನೇನೋ ಬೇರೆ ನಿಮಗೆ ಹೋಮ ಮಾಡ್ತೀನಿ, ನಿಮಗೆ ಪೂಜೆ ಮಾಡ್ತೀನಿ, ನಿಮ್ಗೆ ಇಷ್ಟು ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ನಿಮ್ಮ ತಂಗಿ ಕೈಲಿ ಏನೋ ಮಾಡಿಸ್ಕೊಡ್ತೀನಿ, ಈ ರೀತಿ ಕೂಡ ಮೋಸ ಮಾಡೋ ಜನ ಜನ ಕೂಡ ಇದ್ದಾರೆ. ಅದೇ ರೀತಿ ನೀವು ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡಿ. ಎಲ್ಲ ಕಡೆಯೂ ಇದ್ದಾರೆ ಈ ರೀತಿ ಮಾಡೋರು. ಕೆಲವೊಂದು ಕಡೆ ಇದು ನಿಜ ಇದೆ. ಈ ಕಾಳಿಕಾದೇವಿ, ಚೌಡೇಶ್ವರಿ, ಒಂದೊಂದು ಊರಲ್ಲಿ ಒಂದೊಂದು ದೇವರಿದೆ, ಅಲ್ಲೂ ಕೂಡ ಇದಕ್ಕೆ ಪರಿಹಾರ ಕೂಡ ಮಾಡ್ತಾರೆ, ಮತ್ತು ಮಾಟ ಮಂತ್ರ ಕೂಡ ಮಾಡ್ತಾರೆ. ಏನೋ ಒಂದು ನಿಂಬೆಹಣ್ಣಲ್ಲಿ ಕಾಯಲ್ಲಿ ಮಂತ್ರಿಸ್ಕೊಡೋದು, ಏನೋ ತೊಗೊಂಡೋಗಿ ತೀರ್ಥ ಹಾಕೋದು, ಎಲ್ಲ ಒಂದು ನಾನಾ ರೀತೀಲಿ ಒಬ್ಬನ್ನ ಮನುಷ್ಯನ ಹಾಳು ಮಾಡಬೇಕು ಅಂದ್ರೂ ಮಾಡ್ತಾರೆ. ಮತ್ತು ಅದನ್ನು ಪರಿಹಾರ ಕೂಡ ಒಂದಲ್ಲ ಒಂದು ರೀತಿ ಪರಿಹಾರ ಅಂದರೆ ಏಟು ಬಿದ್ದರೆ ಏಟು ಗಾಯ ಆದಾಗ ಹೇಗೆ ಔಷಧಿ ಇದೆಯೋ ಹಾಗೆ ಮಾಟ ಮಂತ್ರ ಮಾಡಿಸೋ ಪ್ರತಿಯೊಂದಕ್ಕೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದು ಒಳ್ಳೆ ವ್ಯಕ್ತಿಗಳ ಹತ್ರ ಹೋಗಿ ನೀವು ಪರಿಹಾರ ಮಾಡ್ಕೊಬೇಕು. ಸಿಕ್ಕಿದ ವ್ಯಕ್ತಿಗಳು ಸಿಕ್ಕಿದ ಎಲ್ಲೆಲ್ಲಿ ಜ ಶಾಸ್ತ್ರ ಹೇಳ್ತಾರೆ, ಜ್ಯೋತಿಷ್ ಹೇಳ್ತಾರೆ, ಅಲ್ಲೆಲ್ಲ ಹೋಗ್ಬಿಟ್ಟು ಬಂದರೆ ನಿಮ್ಮ ಹಣ ವೇಸ್ಟ್ ಆಗುತ್ತೆ. ಹಣನ ಕಿತ್ತಿ ತಿನ್ನೋ ನಮ್ಮ ಮನಸ್ಥಿತಿನ ನೋಡಿ ನಮ್ಮ ಹತ್ರ ಇರೋ ಯಾ ಮೊದಲೇ ನಾವು ಕುಗ್ಬಿಟ್ಟಿರ್ತೀವಿ, ಅನಾರೋಗ್ಯದಿಂದ ಆಗಲಿ ನಮಗೆ ಎಲ್ಲದರಲ್ಲೂ ಕಳ್ಕೊಂಡು ಅದರಲ್ಲಿ ಇರೋ ಬರೋದನ್ನೆಲ್ಲ ಕಿತ್ತಿ ನಮ್ಮನ್ನ ಹಾಳು ಮಾಡಿ ಅವರು ಅರ್ಧ ನಮ್ಮನ್ನ ಕಳಿಸ್ಬಿಡ್ತಾರೆ. ಆವಾಗ ಸಾಯಲೇಬೇಕು ಅನ್ನೋ ಪರಿಸ್ಥಿತಿ ಕೂಡ ಮನುಷ್ಯನಿಗೆ ಬಂದ್ಬಿಡುತ್ತೆ.
ಅಲ್ವಾ? ಅದಕ್ಕೆ ಯಾವುದೇ ಕಾರಣಕ್ಕೂ ಯಾರನ್ನು ಈ ರೀತಿ ಮಾಟ ಮಂತ್ರ ಮಾಡಿಸೋದಾಗಲಿ ಇನ್ನೊಂದಾಗಲಿ ಮಾಡೋಕ್ಕಂತೂ ಹೋಗಬೇಡಿ. ಅವ್ನು ಚೆನ್ನಾಗಿ ಬದುಕ್ತಾ ಇದ್ದಾನೆ ಅಂದರೆ ನೋಡಿ ಖುಷಿ ಪಡಿ. ಅದು ಬಿಟ್ಬಿಟ್ಟು ಮಾಟ ಮಂತ್ರ ಮಾಡಿಸೋದು, ಅವನ್ನ ಹಾಳು ಮಾಡೋದು, ಆ ರೀತಿ ಎಲ್ಲ ಮಾಡೋಕ್ಕಂತೂ ಹೋಗಬೇಡಿ. ಹಾಗೆ ಆಗಿದ್ರೂ ಅದಕ್ಕೆ ಪರಿಹಾರ ಇಂಥ ದಿನಕ್ಕೆ ಮಾಡಿಸಿದ್ರೆ ಇಷ್ಟು ವರ್ಷಗಳ ಕಾಲ ಕೂಡ ನಾವು ನೋವು ತಿನ್ನಬೇಕಾಗುತ್ತೆ. ಆ ನೋವು ತಿನ್ಬೇಕಾದ್ರೆ ದೇವ್ರ ಮೊರೆ ಹೋಗಿ ದೇವ್ರ ಪೂಜೆ ಮಾಡಿ, ಅದು ಕೂಡ ಪರಿಹಾರ ಸಿಗೇ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ಹಾಗೆ ಒಳ್ಳೆ ಜ್ಯೋತಿಷಿಯರ ಹತ್ರ ಹೋಗಿ, ಒಳ್ಳೆ ದೇವಸ್ಥಾನದಲ್ಲಿರೋ ಪುರೋಹಿತರ ಅವ್ರ ಹತ್ರ ಹೋಗಿ, ಅವ್ರು ಕೂಡ ಕೂಡ ಒಂದೊಂದು ದೇವ್ರ ಪೂಜೆ ಮಾಡ್ತಾ ಮಾಡ್ತಾ ಒಂದು ಮಂಡಳ ಅಂತ ಒಂದು ಹೋಮ ಮಾಡ್ತಾರೆ. ಹೋಮ ಮುಖಾಂತರ ಕೂಡ ನಿಮ್ಗಾಗಿರೋ ದೋಷ ಆಗಲಿ ಮಾಟ ಮಂತ್ರ ಆಗಲಿ ಕಳೀತಾ ಬರ್ತಾ ಇರುತ್ತದು. ಆ ರೀತಿ ಮಾಡಿ ಆಗುತ್ತೆ. ಮಾಟ ಮಂತ್ರ ಮಾಡಿಸ್ತಾರೆ, ಮಾಡಿಸಿಲ್ಲ ಅಂದ್ರೂ ಕೆಲವರು ದೃಷ್ಟಿ ತೆಗ್ದು ರೋಡಲ್ಲಿ ನಿಂಬೆಹಣ್ಣು, ಮೆಣಸಿನ್ಕಾಯಿ, ಮೊಟ್ಟೆ ಎಲ್ಲ ಪ್ರತಿಯೊಂದು ಹಾಕಿರ್ತಾರೆ. ದಯವಿಟ್ಟು ರೋಡಲ್ಲಿ ಓಡಾಡ್ಬೇಕಾದ್ರೆ, ನಡ್ಕೊಂಡು ಬರ್ಬೇಕಾದ್ರೆ ಬರಬೇಕಾದ್ರೆ ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಬನ್ನಿ. ಎಲ್ಲೋ ಒಂದು ಕಡೆ ದಾಟ್ಕೊಂಬಂದಿರ್ತೀರ, ಅವ್ರು ಏನೋ ಮಾಡಿ ಹಾಕಿರ್ತಾರೆ, ಅದ್ರ ಬ ಕಡೆ ಗಮನನೇ ಇರಲ್ಲ. ಹೇ ಏನಾಗುತ್ತೆ ಬಿಡು ಅಂತ ಬಂದಿರ್ತೀರ. ಅದು ಮಾರನೇ ದಿನ ನಮಗೆ ಸುಸ್ತಾಗುತ್ತೆ, ಏನೋ ಒಂದು ಏಟಾಗುತ್ತೆ, ಅದನ್ನು ಕೂಡ ಬಗೆಹರ್ಸೋಕೆ ಕೂಡ ಕೆಲವೊಂದು ಕಡೆ ಹೋಗಿ ಅಲ್ಲಿ ಕೂಡ ದುಡ್ಡು ಕಿತ್ಕೊಂಡು ತಿಂತಾರೆ ಅಲ್ವಾ? ಯಾವ ವ್ಯಕ್ತಿ ಸ್ನೇಹ ಮಾಡ್ತೀವಿ, ಯಾವ ವ್ಯಕ್ತಿ ನಮ್ಮ ಹಿತನ ಬಯಸ್ತಾರೋ ಅವ್ರ ಫ್ರೆಂಡ್ಶಿಪ್ ಮಾಡಿ. ರಿಲೇಷನ್ ಕೂಡ ರಿಲೇಷನ್ ಕೂಡ ಇರ್ತಾರೆ. ಅವರು ಒಳ್ಳೆ ವ್ಯಕ್ತಿಗಳ ಜೊತೆಲಿ ನೀವಿರಿ. ನಿಮ್ಮ ಕೆಲಸ ಆಯಿತು, ನೀವಾಯಿತು. ನಿಮ್ಮ ಏಳಿಗೆನ ಯಾರು ಸಹಿಸೋದಿಲ್ವೋ, ಕೆಲವೊಂದು ಸೂಕ್ಷ್ಮಗಳು ಗೊತ್ತಾಗುತ್ತೆ ಕೆಲವೊಂದು ವ್ಯಕ್ತಿಗಳ ಹತ್ರ, ಅದನ್ನು ಅಬ್ಸರ್ವ್ ಮಾಡಿ ಅಂಥವ್ರ ಸ್ನೇಹ ಮಾಡಿ, ಒಳ್ಳೆ ಸ್ನೇಹ ಒಳ್ಳೆ ಸ್ನೇಹ ಮಾಡಿ. ನೀವು ನೀವು ಉದ್ಧಾರ ಆಗೋದನ್ನ ಯಾರು ಖುಷಿ ಪಡ್ತಾರೋ ಅಂಥವ್ರ ಸ್ನೇಹ ಮಾಡಿ. ಗೊತ್ತಾಗುತ್ತೆ ನಿಮಗೆ ಅವ್ನು ಹೊಟ್ಟೆಯುರಿ ಪಡ್ತಾನ ಇಲ್ವಾ, ಏನು ಎತ್ತ ಅಂತ. ನಮ್ಮ ಜೊತೇಲಿದ್ದವರೇ ನಮಗೆ ಈ ಮಾಟ ಮಂತ್ರ ಎಲ್ಲ ಮಾಡೋದೇ ಹೊರತು ಬೇರೆ ಯಾರೂ ಮಾಡೋದಿಲ್ಲ. ಯಾರೋ ಬಂದು ದೂರದಲ್ಲಿ ರೋಡಲ್ಲಿ ಹೋಗ್ತಾ ಇದ್ದವರು ಬಂದ್ಬಿಟ್ಟು ನಮಗೆ ಮಾಟ ಮಂತ್ರ ಮಾಡೋದಿಲ್ಲ. ನಮ್ಮ ಜೊತೆಯಲ್ಲಿದ್ದವರೇ ನಮಗೆ ಮಾಟ ಮಂತ್ರ ಮಾಡೋದು. ಅದು ಎಷ್ಟು ಎಫೆಕ್ಟಿವ್ ಆಗುತ್ತೆ ಅಂದರೆ, ಅವನು ಸಾಯೋ ಮಟ್ಟಿಗೆ ಹೋಗ್ತಾನೆ, ಅವ್ನು ಸತ್ತೇ ಹೋಗಲಿ ಅನ್ನೋ ಮಟ್ಟಿಗೂ ಮಾಡಿಬಿಡ್ತಾರೆ ಜನ. ಅಲ್ಲಿವರೆಗೂ ಬಂದಿದ್ರು ಆ ಲಾಸ್ಟ್ಗೆ ಪರಿಹಾರ ಮಾಡ್ಕೊಳ್ಳೋಕ್ಕೆ ಆ ಹಾಸ್ಪಿಟ್ಲಿಗೆಲ್ಲ ಹೋಗಿ ನಮ್ಮ ಪರಿಹಾರ ಆಗದೇ ಇದ್ರು ಅವ್ರ ಹತ್ರ ಹೋಗಿ ಅವ್ರ ಹತ್ರ ಪರಿಹಾರ ಕೇಳಿದ್ರೆ ಅವ್ರು ಇರೋ ಬರೋ ದುಡ್ಡೆಲ್ಲ ಕಿತ್ಕೊಂಡು ತಿಂತಾರೆ. ಅಲ್ಲೂ ಸತ್ತಂಗೆ ಅರ್ಧ, ಇಲ್ಲಿ ಅರ್ಧ ಅರ್ಧ ಶವ ಆಗಿರ್ತೀವಿ, ಅಲ್ಲಿ ಪೂರ್ತಿ ಜೀವನ ಕಳ್ಕೊಳ್ಳೋ ಮಟ್ಟಿಗೆ ಎಲ್ಲ ಕಳ್ಕೊಂಡು ಅವ್ನಿಗೊಂದು ಸ್ವಲ್ಪ ಅಷ್ಟು ದುಡ್ಡು ಸುರಿದು ಅಲ್ಲೂ ಪರಿಹಾರ ಆಗೋದಿಲ್ಲ. ಇನ್ಯಾಕೆ ಜೀವನ ಅಂತ ಎಷ್ಟೋ ಜನ ಆತ್ಮಹತ್ಯೆಗಳು ಮಾಡ್ಕೊಂಡಿದ್ದಾರೆ.
ಅದಕ್ಕೆ ಅನ್ನೋದು ನಾವು ಯಾರಿಗೂ ತೊಂದರೆ ಆಗಬಾರ್ದು, ಯಾರಿಗೂ ಮಾಟ ಮಂತ್ರ ಮಾಡಬೇಡಿ. ನಿಮ್ಮ ಜೀವನ ನೀವು ಮಾಡಿ. ಇನ್ನೊಬ್ರನ್ನ ನೋಡಿ ಹೊಟ್ಟೆ ಉರಿ ಪಡೋದು, ಅವನೇನೋ ಸಾಯಲಿ, ಅವನೇನೋ ಹಾಳಾಗೋಗ್ಲಿ, ಯಾರಿಗೂ ಈ ಭೂಮಿ ಶಾಶ್ವತ ಇಲ್ಲ. ಇರೋವರೆಗೂ ನಗ್ನಗ್ತಾ ಇರಿ, ಎಲ್ಲರಿಗೂ ಒಳ್ಳೇದನ್ನ ಬಯಸಿ. ಈ ಮಾಟ ಮಂತ್ರ ಇನ್ನೊಬ್ರಿಗೆ ತೊಂದರೆ ಮಾಡೋದು ಆ ರೀತಿಯೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಹಾಗೆ ರೋಡಲ್ಲಿ ಬರಬೇಕಾದ್ರೂ ಸ್ವಲ್ಪ ಹುಷಾರಾಗಿ ಬನ್ನಿ, ಆ ಕಡೆ ಈ ಕಡೆ ನೋಡಿಕೊಂಡು. ಅಮಾವಾಸ್ಯೆ ಪೌರ್ಣಮಿಲಂತೂ ತುಂಬ ಹೆಚ್ಚಿಗೆ ಇರುತ್ತೆ. ಈ ಅಂಗಡೀಲಿ ದೃಷ್ಟಿ ತೆಗ್ದಾಕಿರ್ತಾರೆ, ಅದನ್ನು ರೋಡಿಗೆ ಎಸಿತಾರೆ. ನಾನು ಸೇಫಾಗಿದ್ದರೆ ಸಾಕು, ಬೇರೆಯವ್ರಿಗೆ ತೊಂದರೆ ಆದರೂ ಪರವಾಗಿಲ್ಲ. ಆ ರೀತಿ ಮನಸ್ಥಿತಿಲಿರೋರು ತುಂಬಾ ಇದ್ದಾರೆ ಅಲ್ವಾ? ಅದಕ್ಕೋಸ್ಕರನೇ ಆ ಮೊಟ್ಟೆ, ಆ ನಿಂಬೆ ನಿಂಬೆಹಣ್ಣು, ಆ ಮೆಣಸಿನ್ಕಾಯಿ ಈ ರೀತಿ ಪ್ರತಿಯೊಂದು ರೋಡಲ್ಲಿ ಬಿದ್ದಿದ್ರೆ ಸ್ವಲ್ಪ ನೋಡಿಕೊಂಡು ಸೈಡಿಗೆ ಬನ್ನಿ. ಆಗಾಗ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿ, ನಿಮ್ಮ ಹೆಸರಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿ, ವರ್ಷಕ್ಕೊಂದ್ಸಲ ಆದರೂ ಒಂದು ಹೋಮ ಮಾಡಿಸಿ. ಇದಕ್ಕೆಲ್ಲನೂ ಪರಿಹಾರ ತಾನಾಗೇ ತಾನಾಗೆ ಕಮ್ಮಿ ಆಗ್ತಾ ಬರುತ್ತೆ. ಅದು ನಿಮ್ಮ ದೇಹದಲ್ಲಿ ಪಾಸಿಟಿವ್ ಎನರ್ಜಿ, ಅವರೆಲ್ಲ ನೆಗೆಟಿವ್ ತುಂಬಿದರೆ ನೀವು ಸ್ವಲ್ಪ ಪಾಸಿಟಿವ್ ಆಗಿ ದೇವಸ್ಥಾನ ಅಲ್ಲಿ ಇಲ್ಲಿ ಪರಿಹಾರ ಮಾಡ್ಕೊಳ್ತಾ ಬರ್ತಾ ಇದೆಲ್ಲ ಕಾಲಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಏಕಾಏಕಿ ಮಾಟ ಮಂತ್ರ ಮಾಡಿದ ತಕ್ಷಣ ಏಕಾಏಕಿ ಕಮ್ಮಿ ಆಗಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಟೈಮ್ ಹಿಡಿತಾ ಹಿಡಿತಾನೆ ಆ ಮನುಷ್ಯನಿಗೆ ಕಮ್ಮಿ ಆಗೋದು. ಕೆಲವೊಂದು ನಾವು ಶಾಸ್ತ್ರಗಳು ಕೇಳೋಕ್ಕೆ ಹೋದಾಗ ಇಪ್ಪತ್ತೈವತ್ತು ಸಾವಿರದವರೆಗೂ ನಾವು ದುಡ್ಡನ್ನ ಕಳ್ಕೊಂಡಿದ್ದೀವಿ. ಏನೋ ದೊಡ್ಡ ಹೋಮ ಮಾಡ್ತಾಯಿದ್ದೀವಿ, ಒಂದು ಕಡೆ ಹೋಗಿದ್ರಿ, ಒಂದು ಶಾಸ್ತ್ರ ಕೇಳಿದ್ರೆ ಅವನೇನೋ ಹೋಮ ಮಾಡ್ತೀವಿ ಅಂದ. ಹೋಮ ಮಾಡ್ತೀವಿ ಅಂತ ಹೇಳಿಬಿಟ್ಟು ಅಲ್ಲಿ ಒಂದು ಐದು ಸಾವಿರ ರೂಪಾಯಿ ದುಡ್ಡು ಇಸ್ಕೊತಾನೆ. ಬಟ್ ಅದೇನೋ ಒಂದು ದೋಷ ಆಗೋಯ್ತು, ಹಾಳಾಯಿತು, ಇಲ್ಲ ನೀವು ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ತಂದು ಕೊಟ್ಟರೆ ದೊಡ್ಡದಾಗಿ ನಾವು ಹೋಮ ಮಾಡ್ತೀವಿ, ಏನೋ ದೊಡ್ಡ ಮಂಡಳ ಹಾಕಿ ಏನೋ ಒಂದು ಪೂಜೆ ಮಾಡ್ತೀವಿ, ನಿಮ್ಮ ಸಕ್ಸಸ್ ಆಗುತ್ತೆ, ನೀವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ, ನೀವು ಇಲ್ಲಿ ನೀವು ಹೇಗೆ ಇದ್ದೀರಾ ಅದಕ್ಕಿಂತ ತುಂಬ ಏಳಿಗೆ ಆಗ್ತೀರಾ, ಈ ರೀತಿ ಎಲ್ಲ ಸುಳ್ಳು ಆಶ್ವಾಸನೆ ಕೊಟ್ಟು ನಿಮ್ಮ ಮನಸ್ಥಿತಿನ ಬೇರೆ ಕಡೆ ಗಮನ ಎಳಿತಾರೆ. ಅವನು ಉದ್ಧಾರ ಆಗಬೇಕಲ್ಲ, ನೀವು ಹಾಳಾಗ್ತಾ ಇದ್ದೀರಾ ಅಂತ ಅವ್ನಿಗೆ ಗೊತ್ತು, ಬಟ್ ಅವನು ಉದ್ಧಾರ ಆಗಬೇಕಲ್ಲ. ನಿಮ್ಮ ವೀಕ್ನೆಸ್ನ ತಿಳ್ಕೊಂಡು ಈ ರೀತಿ ಮಾಡೋ ಜ್ಯೋತಿಷ್ಯರು ಇವಾಗ ಕೂಡ ಇದ್ದಾರೆ ಅಲ್ವಾ? ಅದಕ್ಕೆ ಒಳ್ಳೆ ಕಡೆ ಇರಿ, ಒಳ್ಳೆ ಕಡೆ ಮಾಟ ಮಾತ್ರ ಪರಿಹಾರ ಮಾಡೋರು ಒಳ್ಳೆಯವರು ಇದ್ದಾರೆ. ಒಳ್ಳೆ ಕಡೆ ಹೋಗಿ ಒಳ್ಳೆ ಕಡೆ ಪರಿಹಾರ ಮಾಡಿಸ್ಕೊಳ್ಳಿ. ಪರಿಹಾರ ಮಾಡಿಸ್ಕೊಂಡು ನಿಮ್ಮ ಜೀವನನ ಸೇಫಾಗಿ ಇಟ್ಕೊಳ್ಳಿ. ಯಾವುದೇ ರೀತಿ ಯಾರಿಗೂ ತೊಂದರೆ ಮಾಡೋಕೆ, ಅವ್ರು ತೊಂದರೆ ಮಾಡಿದ್ರು ಅಂತ ನೀವು ಕೂಡ ಆ ರೀತಿ ತೊಂದರೆ ಮಾಡೋಕ್ಕಂತೂ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ ಫ್ರೆಂಡ್ಸ್. ತುಂಬಾ ನೋವಾಗುತ್ತೆ ಅದನ್ನೆಲ್ಲ ನೋಡ್ತಾ ಇದ್ರೆ. ಯಾಕೆ ಏನೋ ಅವನು ಸಂಕಟ ಪಡ್ತಾ ಇದ್ರೆ ಅದನ್ನ ನೋಡಿ ಖುಷಿಯ ಪಡೋ ಮನಸ್ಥಿತಿ ಇನ್ನೂ ಕೆಲವು ಜನರಿದ್ದಾರೆ. ಅವ್ನಿಗಾಗೋಯ್ತು ಎಷ್ಟು ಖುಷಿ ಪಡ್ತಾರೆ ಅಂದ್ರೆ ಅವ್ನು ಹಾಳಾದ, ಅವನ ಜೀವನ ಹಾಳಾಯಿತು, ಅವ್ನಿಗೇನೂ ಸಿಗಲ್ಲ. ಆದರೂ ಅದನ್ನು ನೋಡಿ ಒಂದು ವಿಕೃತ ಮನಸ್ಸಿನವರು ತುಂಬಾ ಇದ್ದಾರೆ. ಅವ್ರು ಅದನ್ನು ನೋಡಿ ಖುಷಿ ಪಡೋರು ಇರ್ತಾರೆ. ಒಳ್ಳೇದು ಬಯಸಿ ನೋಡಿ ಜನಕ್ಕೆ, ಜನರಿಗೆ, ನೀವು ಅಕ್ಕಪಕ್ಕದಲ್ಲಿರೋರಿಗೆ ಅದರಲ್ಲಿರೋ ಖುಷಿ ಬೇರೆಯೇ ಇರುತ್ತೆ. ಕೆಟ್ಟದ್ದು ಬಯಸಿ ನೋಡಿ ಸ್ವಲ್ಪ ದಿನ ಮಟ್ಟಿಗೆ ಮಾತ್ರನೇ ನಿಮಗೆ ಆ ಖುಷಿ ಸಿಗುತ್ತೆ, ಆ ಕ್ಷಣಕ್ಕೆ ಖುಷಿ ಖುಷಿ ಸಿಗುತ್ತೆ, ಮತ್ತೆ ಅದು ಸಿಗಲ್ಲ ಯಾವತ್ತೂ. ಆ ಮನುಷ್ಯನೂ ಕಳೆದೋಗ್ತಾನೆ, ನಿಮ್ಮ ಖುಷಿನೂ ಕಳೆದೋಗುತ್ತೆ ಅದು.
ಅದಕ್ಕೆ ಹೇಳೋದು, ಯಾವ ಮಾಟ ಮಂತ್ರ ಅದೆಲ್ಲ ಮಾಡ್ಸೋಕೆ ಹೋಗ್ಬೇಡಿ. ಅಕಸ್ಮಾತ್ ಹಂಗೂ ಮಾಟ ಮಂತ್ರ ಆಗಿತ್ತು ಸ್ವಲ್ಪ ಅಂದರೆ ಪರಿಹಾರ ಮಾಡ್ಕೊಳ್ಳಿ. ಈ ತಡೆ ಅದೆಲ್ಲ ಮಾಡಿಸ್ಕೊಂಡು ದೇವ್ರ ಜ್ಞಾನ, ದೇವ್ರ ಪೂಜೆ, ಈ ಹೋಮ ಅರ್ಚನೆ ಈ ರೀತಿ ಎಲ್ಲ ಮಾಡಿ ಮಾಡ್ತಾ ಬನ್ನಿ. ಪ್ರತಿಯೊಂದೂ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗುತ್ತೆ. ಒಳ್ಳೆ ಕಡೆ ಹೋಗಿ ನಿಮ್ಮ ಮಾಟ ಮಂತ್ರನ ಪರಿಹಾರ ಮಾಡ್ಕೊಳ್ಳಿ. ಒಳ್ಳೆ ದೇವಸ್ಥಾನ, ಅದಕ್ಕೆ ಜ್ಯೋತಿಷ್ಯಗಳು ಕೂಡ ಇದ್ದಾರೆ, ಒಳ್ಳೊಳ್ಳೆ ಜ್ಯೋತಿಷ್ಯಗಳಿದ್ದಾರೆ. ಅವ್ರು ಹೇಳೋ ಪರಿಹಾರನ ನೀವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಿಮಗೆ ಪರಿಹಾರ ಅಂತೂ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ, ಖುಷಿಯಾಗಿದೆ ಅಂದ್ಕೊತೀನಿ. ಹಾಗೆ ಇದೇ ರೀತಿ ನೀವು ಸಪೋರ್ಟ್ ಮಾಡಿ, ಇದೇ ರೀತಿ ವಿಡಿಯೋ ಮಾಡಿ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನಾವು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಚೆನ್ನ ಚೆನ್ನಾಗಿರೋ ವಿಡಿಯೋಗಳನ್ನ, ಒಳ್ಳೊಳ್ಳೆ ಮಾಹಿತಿಗಳನ್ನ ನಿಮಗೆ ತಿಳಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಓಕೆ ಈ ವಿಡಿಯೋನ ಫುಲ್ ನೋಡಿದ್ದೀರಾ ಅಂದ್ಕೊತೀನಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿದ್ದೀರಾ, ಎಲ್ಲ ನೋಡಿರ್ತೀರಾ ಅಂತ ಖುಷಿಯಿಂದ ಎಂಡ್ ಮಾಡ್ತೀನಿ.